ಮೊದಲನೇ ಪ್ರಶ್ನೆ ಬಂದು, ಬೆಂಗಳೂರು ಕಂದಾಯ ವಿಭಾಗದ ಯಾವ ಜಿಲ್ಲೆ ಅತಿ ಹೆಚ್ಚು ಮಳೆ ಪಡೆಯುತ್ತದೆ? ಮೊದಲ ಆಪ್ಷನ್ಸ್ ಎ ಬಂದು ಬೆಂಗಳೂರು, ಆಪ್ಷನ್ಸ್ ಬಿ ಬಂದು ಶಿವಮೊಗ್ಗ, ಆಪ್ಷನ್ ಸಿ ಬಂದು ಕೋಲಾರ, ಆಪ್ಷನ್ಸ್ ಡಿ ಬಂದು ಮಂಗಳೂರು. ನಿಮಗೆ ನಾನು ಹತ್ತು ಸೆಕೆಂಡ್ ಟೈಮನ್ನು ನೀಡುತ್ತೇನೆ. ನೋಡಿ ಫ್ರೆಂಡ್ಸ್, ಸರಿಯಾದ ಉತ್ತರ ಬಂದು ಬಿ ಶಿವಮೊಗ್ಗ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಗ್ರಾಮ ಲೆಕ್ಕಾಧಿಕಾರಿಗೆ ಕೇಳುವಂಥ ಸಿ ಇ ಟಿ ಪ್ರಶ್ನೆಗಳನ್ನು ನಾನು ಹೇಳ್ತಿದ್ದೇನೆ. ಹಾಗೆ ನೀವು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಇನ್ನೂ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಿದ್ದಾವೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೆಕ್ಸ್ಟ್ ಪ್ರಶ್ನೆ ಬಂದು, ಹಾಲು ರಾಮೇಶ್ವರ ಬೆಟ್ಟ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಮೊದಲ ಆಪ್ಷನ್ಸ್ ಎ ಬಂದು ಚಿತ್ರದುರ್ಗ, ಆಪ್ಷನ್ಸ್ ಬಿ ಬಂದು ಬೆಂಗಳೂರು, ಆಪ್ಷನ್ ಸಿ ಬಂದು ಯಾದಗಿರಿ, ಆಪ್ಷನ್ಸ್ ಡಿ ಬಂದು ಮೈಸೂರು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮನ್ನು ನೀಡುತ್ತೇನೆ. ಸರಿಯಾದ ಉತ್ತರ ಬಂದು ಎ ಚಿತ್ರದುರ್ಗ. ಇವಾಗ ನೆಕ್ಸ್ಟ್ ಪ್ರಶ್ನೆ ಬಂದು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿದ ಕಂದಾಯ ವಿಭಾಗ ಯಾವುದು? ಮೊದಲ ಆಪ್ಷನ್ಸ್ ಎ ಬಂದು ಬೆಳಗಾವಿ, ಆಪ್ಷನ್ಸ್ ಬಿ ಬಂದು ಕಲಬುರಗಿ, ಆಪ್ಷನ್ ಸಿ ಬಂದು ತುಮಕೂರು, ಆಪ್ಷನ್ ಡಿ ಬಂದು ಬೆಂಗಳೂರು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮ್ ಕೊಡ್ತೇನೆ. ಸರಿಯಾದ ಉತ್ತರ ಡಿ ಬೆಂಗಳೂರು. ನೆಕ್ಸ್ಟ್ ಪ್ರಶ್ನೆ ಬಂದು, ಪಾಳೆಗಾರರಿಗೆ ಏನೆಂದು ಕರೆಯುತ್ತಿದ್ದರು? ಮೊದಲ ಆಪ್ಷನ್ಸ್ ಎ ಬಂದು ರಾಜದೂತರು, ಆಪ್ಷನ್ಸ್ ಬಿ ಬಂದು ಸೂರ್ಯವಂಶ, ಆಪ್ಷನ್ ಸಿ ಬಂದು ತಂತ್ರಪಾಲರು, ಆಪ್ಷನ್ಸ್ ಡಿ ಬಂದು ನಾಯಕರು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮ್ ಕೊಡ್ತೇನೆ.
ಸರಿಯಾದ ಉತ್ತರ ಡಿ ನಾಯಕರು. ನೆಕ್ಸ್ಟ್ ಪ್ರಶ್ನೆ ಬಂದು, ಆಡಳಿತದ ಅನುಕೂಲಕ್ಕಾಗಿ ಕರ್ನಾಟಕದಲ್ಲಿ ಎಷ್ಟು ಕಂದಾಯ ವಲಯಗಳನ್ನು ವರ್ಗಿಸಲಾಗಿದೆ? ಮೊದಲ ಆಪ್ಷನ್ಸ್ ಎ ಬಂದು ಐದು, ಆಪ್ಷನ್ಸ್ ಬಿ ಬಂದು ಎರಡು, ಆಪ್ಷನ್ಸ್ ಸಿ ಬಂದು ನಾಲ್ಕು, ಆಪ್ಷನ್ಸ್ ಡಿ ಬಂದು ಹದಿನೇಳು. ನಾನು ನಿಮಗೆ ಹತ್ತು ಸೆಕೆಂಡ್ ಟೈಮನ್ನು ನೀಡುತ್ತೇನೆ. ಸರಿಯಾದ ಉತ್ತರ ಸಿ ನಾಲ್ಕು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ಎಲ್ಲ ವಿಡಿಯೋಸ್ಗಳನ್ನು ನೋಡ್ತಾ ಇರಿ.